ತಪ್ಪು ಯಾರು ಮಾಡಿದ್ರು, ಸರಿ ಯಾರ್ ಯಾರ್ ಮಾಡ್ಬೇಕಿತ್ತು? big ಬಾಸ್ ಮನೆಗೆ ಬಂದು ಬಾಸ್ ಅನ್ನೇ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಒಬ್ರು.
ಬಿಗ್ಬಾಸ್ ಸೀಸನ್ ಹನ್ನೊಂದು ಶುರುವಾಗಿ ಒಂದು ವಾರ ಕಳೀತಾ ಬಂತು. ಸ್ಪರ್ಧಿಗಳು ಸಖತ್ ಫೈಟ್ ಅನ್ನ ಕೊಡ್ತಿದ್ದಾರೆ. ಸ್ವರ್ಗ ನರಕ ಕಾಂಪಿಟೇಷನ್ ಕೂಡ ಸಖತ್ ಜೋರಾಗಿ ನಡೀತಾ ಇದೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಬ್ರೇಕ್ ಮಾಡಿದವರಿಗೆ, ನಾಲಿಗೆ ಹರಿಬಿಟ್ಟವರಿಗೆ ಇದೀಗ ಸುದೀಪ್ ತರಾಟೆ ತೆಗೆದುಕೊಳ್ತಾ ಇದ್ದಾರೆ. ನಾಲಿಗೆ ಹರಿಬಿಟ್ಟವರಿಗೆ ಸುದೀಪ್ ಸಖತ್ ತರಾಟೆ ತೆಗೆದುಕೊಳ್ಳೋದು ಕನ್ಫರ್ಮ್. ಹದಿನೇಳು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಕಳೆದಿದ್ದಾರೆ. ಆರಂಭದ ದಿನಗಳಲ್ಲೇ ಸ್ಪರ್ಧಿಗಳು ಅಬ್ಬರ ಮಾಡಿದ್ದಾರೆ. ಕೆಲವರು ರೂಲ್ಸ್ ಬ್ರೇಕ್ ಮಾಡಿದ್ರೆ ಇನ್ನು ಕೆಲವರು ಜಗಳ ಮಧ್ಯೆ ನಾಲಿಗೆಯನ್ನ ಹರಿಬಿಟ್ಟಿದ್ರು. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಇವ್ರನ್ನೆಲ್ಲ ನಟ ಸುದೀಪ್ ತರಾಟೆಗೆ ತೆಗೆದುಕೊಳ್ಳೋದು ಪಕ್ಕ. ಯಾಕಂದ್ರೆ ಈಗ ತಾನೇ ಒಂದು ಪ್ರೋಮೋನ ಬಿಡಲಾಗಿದೆ. ಆ ಪ್ರೋಮೋದಲ್ಲಿ ಸುದೀಪ್ ಒಂದಷ್ಟು ಮಾತುಗಳನ್ನಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮದ ಪ್ರೇಕ್ಷಕರು ವೀಕೆಂಡ್ ನಲ್ಲಿ ಬರುವ ವಾರದ ಕತೆ ಕಿಚ್ಚನ ಜೊತೆ ನೋಡಲು ಕಾಯ್ತಾ ಇರ್ತಾರೆ. ಅದರಲ್ಲೂ ಬಿಗ್ ಬಾಸ್ ಹೋಸ್ಟ್ ಕಿಚ್ಚ ದೊಡ್ಡಮನೆ ಸೇರಿದ ಸ್ಪರ್ಧಿಗಳನ್ನ ಯಾವ ರೀತಿಯಾಗಿ ತರಾಟೆನ ತೆಗೆದುಕೊಳ್ತಾರೆ ಅಂತ ನೋಡೋಕೆನೆ ಕಾತರದಿಂದ ಕಾಯ್ತಾ ಇರ್ತಾರೆ. ಇದೀಗ ಸೀಸನ್ ಹನ್ನೊಂದರ ಮೊದಲ ಕಿಚ್ಚನ ಪಂಚಾಯಿತಿ ಕೂಡ ನಡೆಯುತ್ತೆ. ಇನ್ನು big ಮನೆಯಲ್ಲಿ ಮೊದಲ ದಿನವೇ ರೂಲ್ಸ್ ಬ್ರೇಕ್ ಮಾಡಿದ Lawyer Jagadhish ಬಳಿಕ ಬಿಗ್ ಬಾಸ್ ಬಗ್ಗೆ ಕೇವಲವಾಗಿ ಮಾತನಾಡಿದ್ರು. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ ಕೂಡ ಅಸಭ್ಯವಾಗಿ ಮಾತನಾಡಿದ್ದು ಕಿಚ್ಚನ ಕೆಂಗಣ್ಣಿಗೆ ಇದು ಗುರಿಯಾಗಿದೆ. ಕಿಚ್ಚನ ಪಂಚಾಯಿತಿಯ ಪ್ರೋಮೋ ಇದೀಗ ಔಟ್ ಆಗಿದ್ದು, ಪ್ರೋಮೋದಲ್ಲಿ ಕಿಚ್ಚ ಇವರು ಬಿಗ್ ಬಾಸ್ ಬೇಕು ಅಂತ ಇಲ್ಲಿಗೆ ಬಂದು ಬಿಗ್ ಬಾಸ್ ನನ್ನೇ ಎಕ್ಸ್ಪೋಸ್ ಮಾಡುವೆ ಎಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂದು Lawyer Jagadhish ಬಗ್ಗೆ ಮಾತನಾಡ್ತಾ ಇದ್ರು. ಬಿಗ್ ಬಾಸ್ ಕ್ಯಾಮರಾ ಮುಂದೆ ನಿಂತು Lawyer Jagadhish, ನಾನು ಬಿಗ್ ಬಾಸ್ ಎಕ್ಸ್ಪೋಸ್ ಮಾಡ್ತಿದ್ದೇನೆ, ನನ್ನನ್ನ ಎದುರು ಹಾಕಿಕೊಂಡು ಕರ್ನಾಟಕದಲ್ಲಿ ನೀವು ಬಿಗ್ ಬಾಸ್ ನಡೆಸಲು ಆಗುತ್ತಾ ಅಂತ Lawyer Jagadhish ಕ್ಯಾಮರಾ ಮುಂದೆ ಬಂದು ಸವಾಲನ್ನು ಹಾಕಿದ್ರು. ಈ ಮಾತಿಗೆ ಕಿಚ್ಚ ಗರಂ ಆಗಿದ್ದು ಜಗದೀಶ್ಗೆ ಬೆವರು ಇಳಿಸೋದು ಪಕ್ಕಾ ಅಂತಾನೆ ಹೇಳಲಾಗ್ತಾ ಇದೆ. ಪ್ರೋಮೋ ನೋಡಿದ ಪ್ರೇಕ್ಷಕರು ಜಗದೀಶ್ಗೆ ಕಾದಿದೆ ಮಾರಿ ಹಬ್ಬ ಅಂತ ಒಂದಷ್ಟು ಕಮೆಂಟನ್ನ ಮಾಡ್ತಿದ್ದಾರೆ. ಆದ್ರೆ ಈ ಒಂದು ಸೀಸನ್ನ ಮೊದಲ ಕಿಚ್ಚನ ಪಂಚಾಯಿತಿಯಲ್ಲಿ ಕೇವಲ ಜಗದೀಶ್ಗೆ ಮಾತ್ರ ತರಾಟೆನ ತೆಗೆದುಕೊಳ್ತಾರ, ಇಲ್ಲ ಉಳಿದ ಒಂದಷ್ಟು ಸ್ಪರ್ಧಿಗಳಿಗೂ ಒಂದಷ್ಟು ತರಾಟೆ ಕಾದಿದೆಯಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಒಂದಷ್ಟು ಜನ ಅಂತೂ ಇವತ್ತಿನ ಕಿಚ್ಚನ ಪಂಚಾಯಿತಿಗೆ ಕಾತರದಿಂದ ಕಾದು ಕುಳಿತಿದ್ದಾರೆ.